Hi, Nirmala Hosmani ಕಿಚನ್ಗೆ ಸ್ವಾಗತ. ಇವತ್ತು ಬೆಲ್ಲದಿಂದ ಗೋಧಿ ಹಿಟ್ಟಿನ ಬರ್ಫಿ ಮಾಡಾಕತ್ತೇನೆ. ನಮ್ಮ ಕಡೆ ಗೋಧಿ ಚಕ್ಲಿ ಅಂತಾರೆ, ಒಂದೊಂದು ಸೈಡ್ ಗೋಧಿ ಬರ್ಫಿನೂ ಅಂತಾರೆ. ನಾ ಎರಡೂ ಹೇಳಿದ್ದೇನೆ ನಿಮಗೆ. ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕನ್ನೋದು ಹೇಳ್ತೀನಿ. ಒಂದು ಬೌಲ ಗೋಧಿ ಹಿಟ್ಟೈತಿ, ಮತ್ತು ಒಂದಕ್ಕೆ ಇದು ದೀಡ್ ಬೌಲ, ಒಂದೂವರೆ ಬೌಲ್ ಐತಿ ಇದು ಬೆಲ್ಲ. ಮತ್ತು ಅದಕ್ಕೊಂದು ಸ್ವಲ್ಪ ತುಪ್ಪ ಇಟ್ಕೊಂಡೇನಿ, ಒಂದು ಸ್ವಲ್ಪ ಏಲಕ್ಕಿ ಪುಡಿ ಇಟ್ಕೊಂಡೇನಿ, ಗಸಗಸಿ ಒಂದು ಚಮಚ ಇಟ್ಕೊಂಡೇನಿ, ಅಕ್ಕಿ ಹಿಟ್ಟು ಒಂದು ಎರಡು ಸ್ಪೂನ್ ಇಟ್ಕೊಂಡೇನಿ. ಇದು ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಸ್ವಲ್ಪ ಬೇಕು. ಮತ್ತು ಇದು ಕೊಬ್ಬರಿ ಹೆರಿಚಿಟ್ಕೊಂಡೇನಿ ಒಂದು ಸ್ವಲ್ಪ ಮ್ಯಾಲ ಅಲಂಕಾರಕ್ಕೆ. ಮತ್ತು ಮಾಡುವ ವಿಧಾನ ಹೇಳ್ತೀನಿ ಆತಲ್ಲ. ನೋಡಿ, ಇಲ್ಲಿ ಒಂದು ಕಡಾಯಿ ಇಟ್ಕೊಂಡೇನಿ. ಕಡಾಯಿ ಒಳಗೆ ಬೆಲ್ಲ ಹಾಕ್ತೀನಿ ಮೊದಲ. ನೋಡಿ,
ಸ್ವಲ್ಪ ರೀ ಬೆಲ್ಲ ತೊಯ್ಯಷ್ಟು
ಹಾಂ, ಬೆಲ್ಲ ಮುಣಗುವಷ್ಟು ನೀರು ಹಾಕ್ತೀನಿ. ನೋಡಿ, ಇಷ್ಟು ಹಾಕೇನಿ. ಕೈ ಎದ್ದು ಬರ್ತದೆ ನೋಡಿ. ಇದು ಬೆಲ್ಲ ಕರ್ಗೈತಿ, ಕುದಿ ಬರಬಾರ್ದು, ಒಂದು ಸ್ವಲ್ಪ ಕರಗಬೇಕಷ್ಟೆ ಬೆಲ್ಲ. ನೋಡಿ ಇಲ್ಲಿ ಹೆಂಗೆ ಇದು ಕರ್ಗೈತಿಲ್ಲ, ಹಿಂಗೆ ಕರಗಬೇಕಷ್ಟೆ ಇದು. ಮತ್ತು ಈಗ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೇನಿ. ನೋಡಿ, ಇದು ಕಂಪಿನ ಸಾಮಾನು ಅಂತ ಏನು ಮಾಡಿರ್ತಾನಲ್ಲ ನಾ, ಏಲಕ್ಕಿ, ಲವಂಗ, ಜಾಜಿಕಾಯಿ ಕೂಡಿದ್ದು ಬೆಲ್ಲದ ಐಟಮ್ಗೆ ಇದನ್ನ ಹಾಕೇನಿ, ಒಂದು ಅರ್ಧ ಸ್ಪೂನ್ ಹಾಕೇನಿ.
ಹಿಟ್ಟು ಹುರ್ಕೋಬೇಕು.
ನೋಡಿ, ಇದನ್ನು ಆರಾಕೆ ಇಡಬೇಕು, ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗೆ ಆದಮೇಲೆ ಹಿಟ್ಟು ಹುರ್ಕೊಂಡು ಹಾಕೋದು ತೋರಿಸ್ತೀನಿ. ನೋಡಿ, ಇಲ್ಲೊಂದು ಕಡಾಯಿ ಇಟ್ಕೊಂಡೇನಿ, ಅದ್ರೊಳಗೆ ಹಿಟ್ಟು ಹುರಿಬೇಕು ಅದನ್ನು, ಗೋಧಿ ಹಿಟ್ಟು. ಸ್ವಲ್ಪ ಸಣ್ಣಗೆ ಗ್ಯಾಸ್ ಇಟ್ಕೊಂಡು ಹುರಿಬೇಕು. ನೋಡಿ, ಒಂದು ಸ್ವಲ್ಪ ಸಣ್ಣಗೆ ಉರಿ ಇಟ್ಟು ಹುರಿದೇನಿ. ಮತ್ತು ಈಗ ತುಪ್ಪ ಹಾಕಕತ್ತೀನಿ ಒಂದು ಸ್ವಲ್ಪ, ಒಂದು ಒಂದು ಚಮಚದಷ್ಟು ಹಾಕೇನಿ.
ನಾ ಹಾಕ್ತೇನೆ.
ನೋಡಿ, ಇನ್ನೂ ಸ್ವಲ್ಪ ತುಪ್ಪ ಹಾಕಕತ್ತೀನಿ. ಘಮ ಬರುವಂಗೆ ಹುರ್ಕೋಬೇಕು ಅದನ್ನು ಗೋಧಿ ಹಿಟ್ಟು. ನೋಡಿ, ಅಕ್ಕಿ ಹಿಟ್ಟು ಏನು ತೊಗೊಂಡನ್ಲ ಎರಡು ಸ್ಪೂನ್ ಹಾಕತ್ತೀನಿ. ನೋಡಿ, ಗ್ಯಾಸ್ ಆಫ್ ಮಾಡಿದ್ದೇನೆ. ಮತ್ತು ಇದು ಘಮ ಬರುವಂಗೆ ಹುರ್ಕೊಂಡೇನಿ. ಅಕ್ಕಿ ಹಿಟ್ಟು ಯಾಕೆ ಹಾಕೋದಂದ್ರೆ ಕುಶ್ಕಿಶ್ ಅಕ್ಕಾವು ಚಕ್ಲಿ ಅವು ಅಯ್ಯೋ ವಡಿ ಬರ್ಫಿ.
ಅಡಿಗೆ ಮಾಡಿ ನೋಡಿ, ಇದು ಆನ್ ಏನು ಮಾಡ್ಕೊಂಡೇವಲ್ಲ, ಇದು ತಣ್ಣಗಾಗೈತಿ. ಈಗ ಅದ್ರಾಗ ಗೋಧಿ ಹಿಟ್ಟು ಹಾಕ್ತೀವಿ. ನೋಡಿ, ಗಂಟು ಆಗದಂಗೆ ಹಿಂಗೆ ತಿರುವಾಡ್ಬೇಕು ಅದನ್ನು. ನೋಡಿ, ಈ ಥರ ಆಗೈತಿ ಇದು, ಗಂಟು ಇಲ್ದಂಗೆ ಹಿಂಗೆ ತಿರುವಾಡಬೇಕು. ಈಗ ರೆಡಿ ಆಗೈತೆ ಅದು. ಈಗ ಇಲ್ಲಿ ಪ್ಲೇಟಿಗೆ ಒಂದು ಸ್ವಲ್ಪ ತುಪ್ಪ ಹಚ್ಚಿದ್ದೀನಿ, ಇದ್ರಾಗ ಈಗ ಹಾಕವು. ನೋಡಿ, ಹಿಂಗೆ ಬಡದ್ದೇವಿ, ಇದ್ರ ಮೇಲೆ ಗಸಗಸೆ ಹಾಕತ್ತೇನೆ. ಮತ್ತು ಅಲಂಕಾರಕ್ಕೆ ಒಂದು ಸ್ವಲ್ಪ ಕೊಬ್ಬರಿ. ನೋಡಿ, ನೀವು ಯಾವ್ದಾರ ಹಬ್ಬಕ್ಕದು ಮಾಡಿ ಸ್ವಲ್ಪ ಪ್ರೆಸ್ ಮಾಡ್ಬೇಕು ಹಿಂಗೆ. ಕಟ್ ಮಾಡಿ ತೋರಿಸ್ತೇನೆ ಆಮೇಲೆ. ನೋಡಿ, ಆ ರೀತಿ ಕಟ್ ಮಾಡ್ತೇನೆ. ನಿಮಗೆ ಯಾವ ಸೈಜ್ ಬೇಕು ಮಾಡಿ ಕೊರ್ಕೊರಿ. ನಾನು ಸ್ವಲ್ಪ ಸಣ್ಣ ಮಾಡ್ತೀನಿ. ನೋಡಿ, ರೆಡಿ ಆಗೈತಿ. ಒಂದು ಸ್ವಲ್ಪ ಆರಲಿ, ಪೀಸ ತೆಗೆದು ತೋರಿಸ್ತೀನಿ. ನೋಡಿ, ಗೋಧಿ ಹಿಟ್ಟಿಂದ ಬರ್ಫಿ ರೆಡಿ ಆಗೈತೆ. ಯಾವುದೇ ಹಬ್ಬಕ್ಕೆ ಮಾಡ್ಕೊರಿ ನೀವು, ಅರ್ಜೆಂಟ್ ಮಾಡಕ್ಕೆ ಬರ್ತೈತಿ, ಜಲ್ದಿ ಆಕ್ಕೈತಿ. ಮತ್ತು ನೋಡಿ, ಒಂದು ಸ್ವಲ್ಪ ಕಟ್ ಮಾಡಿ ತೋರಿಸ್ತೀನಿ. ಎಷ್ಟು ಸಾಫ್ಟ್ ಆಗ್ಯಾವ, ಭಾಳ ಮೆದು ಆಗ್ಯಾವ ಈ ಗೋಧಿ ಹಿಟ್ಟಿನ ಬರ್ಫಿ. ಈ ಗೋಧಿ ಹಿಟ್ಟಿನ ಬರ್ಫಿಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಕೊಡಿ, ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ. Thank you.